ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ನಾನು K doctor K P Srinivas ಅಂತಕ್ಕಂಥ ಹೆಸರು ಯಾದವ ಗೊಲ್ಲ ಸಮಾಜದ ಬಂಗಾರಪೇಟೆ ತಾಲೂಕಿನಲ್ಲಿ ನಾವು ಇಪ್ಪತ್ತು ಸಾವಿರಕ್ಕೆ ಹೆಚ್ಚಿನ ಮತದಾರರಿದ್ದು, ನಾವು ಕಾಂಗ್ರೆಸ್ ಪರವಾಗಿ ಹಿಂದಿನಿಂದನೂ ರಾ ಇಂದಿರಾ ಗಾಂಧಿ ಪೀರಿಯಡಿಂದನೂ ನಾವು ಹೋರಾಟ ಮಾಡಿದ್ದೀವಿ. ಆದರೂ ಎ ಕೃಷ್ಣಪ್ಪನ ಅಳಿಯ ಆದ ಡಿ ಟಿ ಶ್ರೀನಿವಾಸ್ ಅವರಿಗೆ ಇವತ್ತು ಕಾಂಗ್ರೆಸ್ನಲ್ಲಿ ಒಂದು ಸ್ಥಾನಮಾನ ಸಿಕ್ಕಿ, ಅವರು ಇವಾಗ ನಮ್ಮ ಜನಾಂಗದ ಕ್ಯಾಟಗಿರಿ ಒಂದವರಿಗೆ ಸಹಾಯದಲ್ಲಿ ಅವರು ತೊಡಗಿದ್ದಾರೆ. ಅದಕ್ಕೋಸ್ಕರ ಅವರನ್ಗೆ ಯಾವುದಾದ್ರು ಕಾಂಗ್ರೆಸ್ ಪಾರ್ಟಿನಲ್ಲಿ ಒಂದು ಸಂಪುಟ ಸ್ಥಾನಮಾನವನ್ನು ನೀಡಬೇಕು ಅಂತೇಳಿ ನಾವು ನಮ್ಮ ಜನಾಂಗದ ಪರವಾಗಿ ಗೊಲ್ಲ ಸಮಾಜದ ಎಲ್ಲ ಮುಖಂಡರು ಸೇರಿ ಇದನ್ನು ನಾವು ಹೇಳಿಕೆ ನಿಮ್ಮನ್ನು ಕೋರಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಅವರಿಗೆ ಗುರುತಿಸಿ.
ಓಕೆ.